ಇಂದು ನವೆಂಬರ್ ಹದಿನೆಂಟನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಬರಹ ಕ್ರಿಸ್ತ್ ಜೀಸಸ್ ಕ್ರಿಸ್ತನ ಒಂದು ಮೇಲಿರುವಂತಹ ಅಪರೂಪವಾದ ಬರಹ. ಶಿರೋನಾಮೆ a striking contrast, a striking contrast. Jesus Christ began his memorable Sermon on the Mount with eight declarations that are a striking contrast to worldly wisdom. Each of these contradicts the advice of those who think in terms of the natural rather than of the supernatural. <laughs> One. Blessed are the poor in spirit, for there is a kingdom of heaven. Second, blessed are the meek, for they shall possess the land. Three, blessed are they that mourn, for they shall be comforted. Fourth, blessed are they that hunger and thirst for justice, for they shall have their fill. Fifth, blessed are the merciful, for they shall obtain mercy. Sixth, blessed are the clean of heart, for they shall see God. Seventh, blessed are the peacemakers, for they shall see God. Eighth, blessed are they that suffer persecution for justice' sake, for there is a kingdom of heaven. ಇದನ್ನು ಬರೆದವರು ಮ್ಯಾಥ್ಯೂ ಫೈವ್ ತ್ರೀ ಟೆನ್.
ಎದ್ದು ಕಾಣುವ ವ್ಯತ್ಯಾಸ ಏನದ? ಟೆನ್ ಕಮಾಂಡ್ಮೆಂಟ್ಸ್ಗಿಂತ ಪೂರ್ವದಲ್ಲೇ, ಅದನ್ನು ಘೋಷಿಸುವ ಪೂರ್ವದಲ್ಲೇ ಜೀಸಸ್ ಕ್ರಿಸ್ತ್ ಮಾಡಿದಂತಹ ಈ ಘೋಷಣೆಯ ಅಂತಾರ ಇಲ್ಲೇ ಮ್ಯಾಥ್ಯೂ ಅವರು. ಏನಪ್ಪ ಅಂದರೆ, ತನ್ನ ಸ್ಮರಣೆಯಲ್ಲಿರಬೇಕಾದಂಥ ಧರ್ಮೋಪದೇಶವನ್ನು ಆ ಬೆಟ್ಟದ ಮೇಲಿಂದ ಮಾಡುವುದಕ್ಕಿಂತ ಮೊದಲು ಈ ಘೋಷಣೆಗಳನ್ನು ಮಾಡಿದ್ದಾನೆ ಅಂತ ಹೇಳ್ತಾರೆ ಅವರು. ಇವು ಎದ್ದು ಕಾಣುವಂತೆ ಇವೆ. ಈ ಲೌಕಿಕ ಪ್ರಪಂಚದ ಜ್ಞಾನಕ್ಕೆ ಇವು ಸ್ವಲ್ಪ ವಿಲಕ್ಷಣವತ್ತಿವೆ, ವ್ಯತ್ಯಾಸ ತೋರಿಸುತ್ತವೆ. ಆದರೆ ಈ ಪ್ರತಿಯೊಂದು ವ್ಯತ್ಯಾಸಗಳು ಯಾರು ಸ್ವಾಭಾವಿಕವಾಗಿರುವ ಸಂಗತಿಗಳನ್ನು ಆಲೋಚಿಸುತ್ತಿರುವರೋ ಅವರಿಗಾಗಿ ಇವೇ ಹೊರತು ಆ ಅಲೌಕಿಕವಾದನ್ನು ಕುರಿತು ಅಲ್ಲ. ಏನವು ಕನ್ನಡದಲ್ಲಿ ಅದರ ಅನುವಾದ? ಒಂದು, ತಮ್ಮ ಚೈತನ್ಯ ಶಕ್ತಿಯಲ್ಲಿ ಬಡವರಾದವರು ಅನುಗ್ರಹವನ್ನು ಪಡೆಯುವರು, ಏಕೆಂದರೆ ಇವರಿಗಾಗಿದೆ ಅಲ್ಲಿ ಸ್ವರ್ಗದ ಸಾಮ್ರಾಜ್ಯ. ಎರಡು, ಇವರು ಸಾಕಷ್ಟು ಭೂಸಂಪತ್ತಿನ ಒಡೆಯರಾಗಿ ಅನುಗ್ರಹಿತರು. ಯಾರು? ತಾಳ್ಮೆಯುಳ್ಳವರು, ವಿನೀತರಾಗಿರುವವರು. ಮೂರು, ಇವರನ್ನು ಸಮಾಧಾನ ಮಾಡಿ ಪಡಿಸುವ ಅನುಗ್ರಹ ನೀಡುವುದು ಅವಶ್ಯ. ಯಾರು? ಯಾರು ದುಃಖಿತರಾಗಿರುವೋ ಅವರನ್ನು. ನಾಲ್ಕು, ಅವರೋ ತಮಗೆ ಬೇಕಾದ್ದನ್ನು ಅನುಗ್ರಹದಿಂದ ಪಡೆಯುವರು. ಯಾರು? ಯಾರು ನ್ಯಾಯದ ಹಿಂದೆ ಹಸಿವು ನೀರಡಿಕೆ ಲೆಕ್ಕಿಸದೆ ಸಾಗುತ್ತಾ ಇದ್ದಾರೋ ಅವರು. ಐದು, ಯಾರಿಗೆ ಕರುಣೆಯು ಬೇಕೆನಿಸುವುದೋ ಅವರು ಕರುಣೆಯಿಂದ ಮಾತ್ರ ಅನುಗ್ರಹಿತರು. ಆರು, ಶುದ್ಧ ಹೃದಯವಂತರು, ಇವರು ಅನುಗ್ರಹಿತರು. ಯಾರು? ಇವರು ದೇವರ ದರ್ಶನದ ಭಾಗ್ಯದವನು, ಶುದ್ಧ ಹೃದಯದವರು. ಏಳು, ಇವರು ದೇವರ ಮಕ್ಕಳೆಂದು ನಾಮಾಂಕಿತರಾದ ಅನುಗ್ರಹದವರು. ಯಾರು? ಶಾಂತಿಯನ್ನು ಕಾಪಾಡುವರು. ಇನ್ನು ಎಂಟನೆಯದು, ನ್ಯಾಯಕ್ಕಾಗಿ ಕಿರುಕುಳವನ್ನು ಅನುಭವಿಸುವವರು, ಇವರೂ ಅನುಗ್ರಹವನ್ನು ಪಡೆಯುವರು. ಯಾಕಂದರೆ ಇವರು ಸಾಕಷ್ಟು ಅನು ಕಿರುಕುಳ ಅನುಭವಿಸಿರ್ತಾರೆ, ಇವರಿಗಾಗಿಯೂ ಸಹ ಸ್ವರ್ಗದ ಸಾಮ್ರಾಜ್ಯ ಇರುತ್ತದೆ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಎಂಟು ಬರಹಗಳು ಮ್ಯಾಥ್ಯೂ ಅವರ ಆ ಗಾಸ್ಪೆಲ್ದಲ್ಲಿ ಇರುವ ಇರುತ್ತವೆ. ಮ್ಯಾಥ್ಯೂ ಯಾರು? ಶಿಷ್ಯನ, ಕ್ರಿಸ್ತನ ಹನ್ನೆರಡು ಜನ ಶಿಷ್ಯರಲ್ಲಿ ಬಹು ಪ್ರಮುಖನಾದಂಥ ಓರ್ವ ಶಿಷ್ಯ. ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಆ ಊರಲ್ಲೇ ಮ್ಯಾಥ್ಯೂ ಅವರು ಒಬ್ಬ ಮುಂಚೆ ಕ್ರಿಸ್ತನ ಶಿಷ್ಯ ಆಗೋಕ್ಕಿಂತ ಮುಂಚೆ ಬಹುಶಃ ಒಬ್ಬ ಟ್ಯಾಕ್ಸ್ ಕಲೆಕ್ಟರ್ ಆಗಿದ್ರಂತೆ, ಕೂತಿದ್ರಂತೆ. ಕ್ರಿಸ್ತ ಹೊರಟಿದ್ದ. ಹೊರಟಾಗ ಕೇಳಿದ್ನಂತ, ನನ್ನ ಜೊತೆಯಲ್ಲಿ ಬರ್ತೀಯಾ? ಬಂದುಬಿಟ್ರಂತೆ, ಬಾ ಅಂದ್ರಂತೆ, ಹೋಗಿಬಿಟ್ನಂತೆ, ಅವ್ರ ಶಿಷ್ಯ ಆದ ಅಂತ ಒಂದೇನೋ ಕಥೆ ಹೇಳ್ತಾರೆ. ಈ ರೀತಿ ಗಾಸ್ಪೆಲ್ ಆಫ್ ಮ್ಯಾಥ್ಯೂ ಆ ದೊಡ್ಡ ಗ್ರಂಥದಲ್ಲೇ ನಾಲ್ಕೇನೋ ಅವೇ, ಅದರಲ್ಲೇ ಇವರದು ಒಂದು, ಮ್ಯಾಥ್ಯೂ ಅವರದು ಒಂದು ಗಾಸ್ಪೆಲ್ ಅಂತ ನಾನು ಓದಿದ್ದು. ಇವರನ್ನು ಮ್ಯಾಥ್ಯೂ ಅವರನ್ನು ಸಹ ಸಂತನಂದೇ ಪರಿಗಣಿಸುತ್ತಾರೆ. ಎಲ್ಲರಿಗೂ ನಮಸ್ಕಾರ.